ರಾಜ್ಯ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ ಅಂಗನವಾಡಿ ಕಾರ್ಯಕರ್ತರು, ಬಜೆಟ್ನಲ್ಲಿ ನಮ್ಮ ಬೇಡಿಕೆ ಈಡೇರಿಸುವಂತೆ ಒತ್ತಾಯ. 1000ಕ್ಕೂ ಹೆಚ್ಚು ಕಾರ್ಯಕರ್ತರಿಂದ ಪ್ರತಿಭಟನೆ. ಬಜೆಟ್ಗೂ ಮುನ್ನ ಬೃಹತ್ ಹೋರಾಟ. ಇಂದು ಮತ್ತು ನಾಳೆ ಫ್ರೀಡಂ ಪಾರ್ಕ್ನಲ್ಲಿ ನಡೆಯಲಿರುವ ಬೃಹತ್ ಪ್ರತಿಭಟನೆ.
ನಮ್ಮ ಬೇಡಿಕೆ ಈಡೇರಲೇಬೇಕು, ಈಡೇರಲೇಬೇಕು. ಹೆಣ್ಣು ಮಕ್ಕಳನ್ನು ಬೀದಿಗಿಳಿಸಿದ ಸರ್ಕಾರಕ್ಕೆ ಆಸ ಬೇಕು ಪಗಾರ ಕೊಡದ ಸರ್ಕಾರಕ್ಕೆ. ನಿಮ್ಮ ಕೆಲಸ ಬೇಕು, ಪಗಾರ ಸಮಸ್ಯೆ ಬೇಡ ಎನ್ನುವ ನಿವೃತ್ತಿಯ ಪರಿಹಾರಧನ 3 ಲಕ್ಷಕ್ಕೆ ಹೆಚ್ಚಿಸಿ, ಹೆಚ್ಚಿಸಿ. ಆಶಾ ಕುಟುಂಬದ ಚಿಕಿತ್ಸೆಗೆ 5 ಲಕ್ಷ ವಿಮಾ ಪಾವತಿ ಮಾಡಿ, ಪಾವತಿ ಮಾಡಿ. ನಮ್ಮದಲ್ಲ, ನಮ್ಮದಲ್ಲ. ಮೊಬೈಲ್ ಆಧಾರಿತ ಕೆಲಸ ನಮ್ಮದಲ್ಲ, ನಮ್ಮದಲ್ಲ. ಡೀಲಿಂಗ್ ಮಾಡದ ಸರ್ಕಾರಕ್ಕೆ, ಆಶಾಗಳ ದುಡಿದ ಹಣ ಕದೆಯುವ RCH portal ಅನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.